Hello guys, welcome to LoVi Diaries Kannada. ಇದು ನಮ್ಮ ಗೌರಿ ಗಣೇಶ ಹಬ್ಬದ ವ್ಲಾಗ್. ಸೊ ಫಸ್ಟ್ ಡೇ ಗೌರಿ ಹಬ್ಬ ಆಗಿರೋದ್ರಿಂದ ನಾವು ಬೆಳಗ್ಗೆ ಬೇಗ ಎದ್ದು ಬೀನ್ಸ್ ಪಲ್ಯ, ಕೋಸಂಬರಿ, ಒಬ್ಬಟ್ಟು, ಒಬ್ಬಚ್ಚಾರು, ಚಿತ್ರಾನ್ನ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಸೊ ಒಬ್ಬಟ್ಟು ಒಬ್ಬಚ್ಚಾರು ಮಾಡಿದ್ದು ನನ್ನ ಹಸ್ಬೆಂಡ್. ಹಾಗೆ ಗಣೇಶನ ಕಾಳು ಪಲ್ಯ ಸಿಕ್ಕಾಪಟ್ಟೆ ಇಷ್ಟ ಅಂತ ನಾನು ಕಾಳು ಪಲ್ಯ ಮಾಡಿಕೊಂಡೆ ನೈವೇದ್ಯಕ್ಕೆ ಅಂತ. ಆಮೇಲೆ ನಾವು ಪೂಜೆ ಮಾಡಿದ್ವಿ. ಡಿಫ್ರೆಂಟ್ ಕಲರ್ ಹೂವು ಲಿಡಲಿಂದ ತಂದಿದ್ವಿ. ಸೊ ಗೌರಿಗೆ ಮಾವಿನ ಹಣ್ಣು, ಗ್ರೇಪ್ಸ್ ಎಲ್ಲ ಇಷ್ಟ ಅಂತ ನೈವೇದ್ಯಕ್ಕೆ ಫ್ರೂಟ್ಸ್ ಕೂಡ ಇಟ್ವಿ ನಾವು. ಅದಾದಮೇಲೆ ಬಾಗಿನ ಕೊಡಬೇಕಲ್ಲ, ಸೊ ಬಾಗಿನ ತಟ್ಟೆ ರೆಡಿ ಮಾಡ್ತಾ ಇದ್ದೆ ನಾನು. ಬಾಗಿನ ಎಲ್ಲ ಗೌರಿಗೆ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಆಮೇಲೆ ಸಂಜೆ ನಮ್ಮ ಆಶಕ್ಕ ಬಂದು ನಮಗೆ ಹೋಳಿಗೆ ತಟ್ಟಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ನಮ್ಮ ದಂಡಾಲ್ಕ್ ಇಂಡಿಯನ್ ಫ್ರೆಂಡ್ಸ್ನ ಡಿನ್ನರ್ಗಂತ ಇನ್ವೈಟ್ ಮಾಡಿದ್ವಿ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನಾವು ಹಾಗೆ ಸೆಲ್ಫಿ ತೊಗೊಂಡು ದೇವರಿಗೆ ಭಜನೆ ಮಾಡಿ ಆರತಿ ಎಲ್ಲ ಇತ್ತು ನಮ್ಮ ಡೇನ ಎಂಡ್ ಮಾಡಿದ್ವಿ. ನೆಕ್ಸ್ಟ್ ಡೇ ಗಣಪತಿ ಹಬ್ಬ ಆಗಿರೋದ್ರಿಂದ ಗಣಪತಿಗೆ ಚಕ್ಲಿ, ಮೋದಕ, ನುಚ್ಚುನುಂಡೆ, ಎಳ್ಳುಂಡೆ, ಬಾಳೆಹಣ್ಣು ಪಾಯಸ ಎಲ್ಲದನ್ನು ಇಟ್ಟು ನೈವೇದ್ಯ ಮಾಡಿದ್ವಿ. ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ಅಂತ ನನ್ನ ಹಸ್ಬೆಂಡ್ ಪಾಂಡೋರಾಗೆ ಕರ್ಕೊಂಡು ಹೋಗಿ ನನಗೆ ಒಂದು ಗಿಫ್ಟ್ ಕೊಡಿಸಿದ್ರು ಗೌರಿ ಹಬ್ಬ ಪ್ರಯುಕ್ತ. ಅಲ್ಲಿಂದ ಮನೆಗೆ ಬಂದು ದೇವರಿಗೆ ಮತ್ತೆ ಆರತಿ ಮತ್ತು ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಮಲ್ಕೊಂಡ್ವಿ. Thank you for watching.